ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ಪ್ರತಿ ವಾರದಂತೆ ಈ ವಾರವೂ ಕೂಡ ಜಯರಾಮ್ ರವರ ಅಧ್ಯಕ್ಷತೆಯಲ್ಲಿ 49ನೇ organic ಸಂತೆಯನ್ನ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಚಲನಚಿತ್ರ ನಟ ಗಣೇಶ್ ರಾವ್ ರವರು ಆಗಮಿಸಿದ್ರು ಮತ್ತು ನಟಿ ರೂಪಾಲಿ ಹಾಗೂ Tarakeshwara ಚಿತ್ರದ ನಟ ನಟಿಯರು ಈ organic ಸಂತೆಯಲ್ಲಿ ಭಾಗವಹಿಸಿದ್ರು.
organic ಸಂತೆಗೆ ಆಗಮಿಸಿದಂತಹ ಪ್ರತಿಯೊಬ್ಬರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು 49ನೆಯ ಭಾನುವಾರದ organic ಸಂತೆ ನಡೀತಾ ಇದೆ. ಮನೆ ಮನೆಗೂ ಸಾವಯವ, ಮನಕ್ಕೂ ಸಾವಯವ ಅನ್ನುವಂತಹ ಪರಿಕಲ್ಪನೆ ಇಟ್ಕೊಂಡು the greenpath organic ರೆಸ್ಟೋರೆಂಟನ್ನ ಮುಖ್ಯಸ್ಥರಾದಂತಹ ಶ್ರೀಯುತ ಜಯರಾಮ್ ಅವರ ಪರಿಕಲ್ಪನೆಯಲ್ಲಿ ಈ organic ಸಂತೆ ನಡೀತಾ ಇದೆ.
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ನೀಲ ಮೇಘ ಗಾಳಿ ಬೀಸಿ ದೂರಾದ ಹಾಗೆ.
ನೀಲಮೇಘ ಗಾಳಿ ಬೀಸಿ ದೂರಾದ ಹಾಗೆ.
ತಂ ನಂ ತಂ ನಂ ನನ್ನೀ ಮನಸ್ಸು ಮಿಡಿಯುತ್ತಿದೆ.
ಲಾ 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 ಲಾ.
ಲಾ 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 ಲಾ.
ಚೆಲುವಾದ ಹೂವೇ, ಚೆಂಗುಲಾಬಿ ಹೂವೇ, ಅನುರಾಗ ತುಂಬ.
ಸೊ ಈ ಮೂವಿ ರಾಜ್ಕುಮಾರ್ ಅವರು 3 ವರ್ಷ ಗ್ಯಾಪ್ ಬಿಟ್ಟು ನಟಿಸಿದ ಮೂವಿ. ಆನ್ ಡಿಮ್ಯಾಂಡ್ ಬಂದು ಆಕ್ಟಿಂಗ್ ಮಾಡಿದ್ರು. ಈ ಚಿತ್ರ ಒಂದು ವರ್ಷಕ್ಕೂ ಹೆಚ್ಚು ನಡೀತು. ಅದೊಂಥರ ರೆಕಾರ್ಡ್ ಅವರಿಗೆ. So it brought Rajkumar back to film industry.
ವರುಷವಾಗಲಿ ಮರೆಯಲಾರೆದು ಎಂದೆಂದು ನಿನ್ನಾಗಲಿ.
ಎಲ್ಲಾ ಕಡೆಗೂ ತಾರಕೇಶ್ವರನ ಅಬ್ಬರ ನೋಡ್ಲಿಕ್ಕೆ ಸಿಗ್ತಾ ಇದೆ. ಪ್ರತಿ ಥಿಯೇಟರ್ ಅಲ್ಲೂ ಕೂಡ ಜನಸಾಗರ ಬರ್ತಾ ಇದ್ದಾರೆ. ಇವತ್ತು ನಮ್ಮ organic ಸಂತೆಯಲ್ಲಿ ಶ್ರೀ ಗಣೇಶ್ರವರು ಜೊತೆಗೆ ಪಾರ್ವತಿ ಪಾತ್ರವನ್ನು ಮಾಡಿದಂತಹ ರೂಪಾಲಿಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಬ್ಬರನ್ನು ಹೃತ್ಪೂರ್ವಕವಾಗಿ ಬರಮಾಡಿಕೊಳ್ಳೋಣ.
ಮೊದಲಿಗೆ ಎಲ್ಲರೂ ಕೂಡ ನಮಸ್ಕಾರಗಳನ್ನು ತಿಳಿಸ್ತಾ, ರಾಜ್ಯೋತ್ಸವದ ಶುಭಾಶಯಗಳನ್ನು ಕೂಡ ತಿಳಿಸ್ತಾ, ನನ್ನ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಂತಹ ಪ್ರವೀಣ ಕುಲಕರ್ಣಿ ಅವರು ಕೂಡ ಹೃದಯಪೂರ್ವಕ ಧನ್ಯವಾದಗಳು ಅರ್ಪಿಸ್ತೇನೆ. ಹಾಗೆ ಇಲ್ಲಿ ನೆರೆದಿರ್ತಕ್ಕಂತಹ ನಮ್ಮ ಚಿತ್ರದ ನಾಯಕಿ ಪಾರ್ವತಿ ಪಾತ್ರಧಾರಿ ಕುಮಾರಿ ರೂಪಾಲಿ ಅವರು ಕೂಡ ನಮಸ್ಕಾರವನ್ನು ತಿಳಿಸ್ತಾ, ಹಾಗೂ ನನ್ನನ್ನು ಆತ್ಮೀಯ ಬರಮಾಡಿಕೊಂಡ ತಮ್ಮೆಲ್ಲರೂ ಕೂಡ ಹೃದಯಪೂರ್ವಕ ವಂದನೆಗಳನ್ನು ತಿಳಿಸ್ತೀನಿ. ದಯವಿಟ್ಟು ಇದೇ 15ನೇ ತಾರೀಕಿಂದ ನಮ್ಮ Tarakeshwara ಚಿತ್ರ ಬಿಡುಗಡೆ ಆಗಿದೆ. ತಾವೆಲ್ಲರೂ ಕುಟುಂಬ ಸಮೇತರಾಗಿ ಬಂದು ಚಿತ್ರ ನೋಡಿ ನಮ್ಮ ಕಲಾವಿದರನ್ನು ಹರಿಸಬೇಕು, ಹಾರೈಸಬೇಕು ಅಂತ ಕೇಳ್ಕೊಳ್ತೀನಿ. ಇದೊಂದು ಅಪ್ಪಟ ಕನ್ನಡ ಚಲನಚಿತ್ರ. ಇದರಲ್ಲಿ ಯಾವುದೇ ರೀತಿ ಆಂಗ್ಲ ಭಾಷೆಯನ್ನು ಬಳಸಿಲ್ಲ. Green go green, green path restaurant ಬಂದಿದ್ದೀನಿ.
Jayaram sir, Jayaram sir ಇದ್ದಾರಾ?
Jayaram ಅವ್ರ ಜೊತೆ ಇದೇ ರೆಸ್ಟೋರೆಂಟಲ್ಲಿ ಸುಮಾರು ಒಂದು 2-3 ಸರಿ ಒಂದು ಬರ್ತ್ಡೇ ಮಾಡ್ಕೊಂಡಿದ್ದೀವಿ ಯಾರೋ ಫ್ರೆಂಡ್ದು.
Just call him.
ಮತ್ತೆ ಇಲ್ಲೂ ಊಟ ಕೂಡ ಮಾಡಿದ್ದೀವಿ. ಅದ್ಭುತವಾದ organic ಊಟ, organic ಫುಡ್ಡನ್ನು ಬಳಸ್ತಾ ಇದ್ದಾರೆ. ಮತ್ತೆ organic ಎಲ್ಲವೂ ಕೂಡ organic ಆಗಿರೋದ್ರಿಂದ ಇಲ್ಲಿ ಯಾವುದೇ ರೀತಿಯ ಆರೋಗ್ಯಕ್ಕೆ ಹಾನಿಕರವಾಗುವಂಥ ಯಾವುದೇ ಪದಾರ್ಥವನ್ನು ಬಳಸಲ್ಲ. ಹಾಗಾಗಿ ಎಲ್ಲರೂ ಕೂಡ ಈ ಒಂದು ಗೋ ಗ್ರೀನ್.
ಆಕ್ಚುಲಿ ನನ್ನ ಮೂವಿ 15th ಇದೇ 15th release ಆಗಿದೆ. ಇಡೀ ರಾಜ್ಯಾದ್ಯಂತ ತುಂಬಾ ಚೆನ್ನಾಗಿ ಒಳ್ಳೆ ಪ್ರದರ್ಶನ ಮಾಡ್ತಿದೆ. ಪೌರಾಣಿಕ ಕತೆ ಶಿವ ಪಾರ್ವತಿದು. ಒಂದು ಸಂಸ್ಕೃತಿನ ಹೆಂಗ್ ಉಳಿಸ್ಬೇಕು ಅನ್ನೋದು ಇವಾಗ ಆ ಮೂವಿಲಿ ನೋಡ್ಬೋದು. ಅವಾಗಿನ ಕಾಲದಲ್ಲೇ ಅದು ಎಂಡ್ ಆಗಿ ಹೋಗಿದೆ. 3-4 ಒಂದು ತುಂಬಾ ಇಯರ್ಸ್ ಆಯ್ತು ಬಂದೇ ಇಲ್ಲ ಮೂವಿಗಳು ಪೌರಾಣಿಕ ಕತೆದು. ಎಲ್ಲ ಹೊಡಿ ಕಡಿ ಲವ್ ಸ್ಟೋರಿನೇ ಬಂದಿರೋದು. ಬಟ್ ಇವಾಗ ಒಂದು ಎಲ್ಲ ಫುಲ್ ಫ್ಯಾಮಿಲಿ ಕುತ್ಕೊಂಡು ನೋಡೋ ಅಂತ ಮೂವಿ ನಾವು ರಿಲೀಸ್ ಮಾಡಿದ್ದೀವಿ.
333ನೇ ಸಿನಿಮಾ ಗಣೇಶ್ ಅವ್ರದ್ದು.
ಬಹಳ ಸಂತೋಷ ಆಯ್ತು ಇಲ್ಲಿ ಬಂದು ಈ ವಾತಾವರಣ ನೋಡಿ, ಇಲ್ಲಿ ಆಡಿ.
ಮನೋನಿಗ್ರಹ ಅನ್ನೋದು ಬೇಕಾಗತ್ತೆ. ಈ ಆಹಾರವನ್ನ ನಿಗ್ರಹ ಮಾಡೋದು ಯಾಕೆ ಸುಲಭ ಅಲ್ಲ ಅಂತಂದ್ರೆ, ಮನೋನಿಗ್ರಹ ಇದ್ದಾಗ ಮಾತ್ರ ಆಹಾರದ ನಿಗ್ರಹ ಕೂಡ ಸಾಧ್ಯ. ಆ ನಿಗ್ರಹ ಆದರೆ ನಮ್ಮ ಎಲ್ಲ ಎನರ್ಜೀಸ್ಗಳು, ನಮ್ಮ ದೇಹದ ಎಲ್ಲ ಶಕ್ತಿಗಳೇನಿದೆಯಲ್ಲ ಅದು ಅತ್ಯದ್ಭುತವಾಗಿ ಇರುತ್ತೆ. ಹಾಗಾಗಿ ಈಗ ಮಕ್ಕಳಿಗೆ ಯಾಕೆ ನಾವು ಜಂಕನ್ನ ತಪ್ಪಿಸೋದು ಅಥವಾ ಬಿಸ್ಕೆಟನ್ನ ತಪ್ಪಿಸೋದಕ್ಕೆ ಯಾಕೆ ಆಗ್ತಾ ಇರಲ್ಲ ಅಂತಂದ್ರೆ, ನಮ್ಗೆ ಅದ್ರ ಬಗ್ಗೆ ಆಸಕ್ತಿ ಇರುತ್ತೆ. ಕೃಷ್ಣ ಪರಮಾತ್ಮ ಹೇಳ್ತಾನೆ ಏನು, ಉದ್ಧರೇದಾತ್ಮನಾತ್ಮಾನಂ ಅಂತ. ಅಂದ್ರೆ
ಎಲ್ಲರಿಗೂ ಶುಭ ಮಧ್ಯಾಹ್ನ. ನಾನು ಆ್ಯಕ್ಚುಲಿ ಎಲೆಕ್ಟ್ರಾನಿಕ್ಸ್ ಮಾಡ್ತಾ ಇದ್ದೆ. ಈ ಟೈಮ್ ನಮಗೆ ಅನುಕೂಲತೆ ಇಲ್ಲದೇ ಇರೋದ್ರಿಂದ ಈ ಪ್ರೊಫೆಷನ್ನ ಚೂಸ್ ಮಾಡಿಕೊಂಡು ಇದು ಮಾಡೋಕ್ಕೆ ಶುರು ಮಾಡಿದ ಮೇಲೆ ಕಲೆ ಅಂದರೆ ಎಷ್ಟು ಅದಕ್ಕೆ ಪ್ರಾಮುಖ್ಯತೆ ಇದೆ, every child is an artist ಅನ್ನೋದು ಮಕ್ಕಳಲ್ಲಿ ನಾವು ನೋಡ್ತಾ ಇದ್ದರೆ ಯೂನಿಕ್ ಆಗಿದ್ದಾರೆ. ಸೊ ನಾನಿವಾಗ ಪಾಸ್ಟ್ 10 ಇಯರ್ಸಿಂದ ಕುಂಬಾರ್ ಅವ್ರ ಅಂಡರ್ ವರ್ಕ್ ಮಾಡ್ತಾ ಇದ್ದೀನಿ ಆಸ್ ಅ ಫ್ಯಾಕಲ್ಟಿ.
ಈಗ ಮಕ್ಕಳೆಲ್ಲ ತುಂಬ ಟ್ಯಾಲೆಂಟ್ ಆಗಿದ್ದಾರೆ. ಒಂದು ಥೀಮ್ ತೊಗೊಂಡು ಕಲರ್ ಫಿಲ್ಲಿಂಗ್ ಮಾಡೋದು ತುಂಬ ಎಕ್ಸೈಟ್ಮೆಂಟ್ ಇದೆ. So they are a very good ಟ್ಯಾಲೆಂಟಲ್ಲಿ ನೀವು ಪೇರೆಂಟ್ಸ್ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದು ಏನಂದರೆ, just leave them to enjoy the work. ಏನಕ್ಕಂದರೆ ಎಲ್ಲ ಪೇರೆಂಟ್ಸ್ ನಾನು ನೋಡ್ತಾ ಇರೋದ್ರಿಂದ ಡ್ರಾಯಿಂಗ್ ಅಂದರೆ, ಸೊ ಪೇರೆಂಟ್ಸ್ ಹೇಳ್ತಾರೆ don't do the drawing. Actually ನೋಡಿದ್ರೆ ಡ್ರಾಯಿಂಗ್ ಮಾಡಿ ಕಲರಿಂಗ್ ಫಿಲಪ್ ಮಾಡಿದ್ರೆ they'll be have a relax the mind.
ಎಲ್ರಿಗೂ ನಮಸ್ಕಾರ. 49ನೇ ಸಂತೆಗೆ ಇವತ್ತು ಬರೀ ಮಕ್ಕಳಿಗೆ ಇಟ್ಕೊಂಡಿದ್ವಿ ನಾವು, ಮಕ್ಕಳಿಗೋಸ್ಕರನೇ ಮಾಡಬೇಕು ಅಂತ. ಕಳೆದ ಸಾರಿ ತುಂಬ ಜನ ಬಂದಿದ್ರು ಮಕ್ಕಳು, ಒಂದು 100 ಚಿಲ್ಲರೆ ಜನ ಬಂದಿದ್ರು. ಏನೋ ಯಾವುದೋ ಕಾರಣಕ್ಕೆ ಇವತ್ತು ಕಡಿಮೆ ಇದೆ. ಆಮೇಲೆ ಇದು ನಾವು ಸರಿಯಾಗಿಲ್ಲ ಪ್ರಮೋಟ್ ಮಾಡಿಲ್ಲ ಅಂತ ಕಾಣುತ್ತೆ. ಆದರೂ ಸುಮ್ಮನೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾರೆ, ಚೆನ್ನಾಗಿ ಬರುತ್ತೆ ಫ್ಲೋ. ಸಕ್ಕರೆ is most poisonous. ಸಕ್ಕರೆ ತಿನ್ನಲೇಬೇಡಿ, ದಯವಿಟ್ಟು ಮಕ್ಳಿಗೆ ಕೊಡಬೇಡಿ. ಅಲ್ಲೇ ಕ್ಯಾನ್ಸರ್ ಶುರು ಆಗೋದು. ಸಕ್ಕರೆಗೆ ಇಡೀ ಕ್ಯಾನ್ಸರ್ಗೆ ಸ್ವೀಟ್ನರ್ ಅದೇನೆ. ಸೊ ಈ ಥರದ್ದೆಲ್ಲ ನಿಮ್ಗೆ ಹೇಳ್ಕೊಡ್ತೀವಿ. ಟೈಮ್ ಇಲ್ಲ ಈಗ, ಎಲ್ಲ ನೀವೆಲ್ಲ ಇದ್ದೀರಾ, ಕಾಯ್ತಾ ಇದ್ದೀರಾ. ಆದರೆ ನೆಕ್ಸ್ಟ್ ಮುಂದಿನ ಸಂತೆಗೆ ನಾವು 50ನೇ ಸಂತೆ ಮಾಡ್ತಾ ಇದ್ದೀವಿ. ದಯವಿಟ್ಟು ವಾಪಸ್ ಬನ್ನಿ ನೀವೆಲ್ಲ. ಅದ್ದೂರಿ ಅಂತ ಅಂದರೆ ಅವತ್ತು ತುಂಬ ಹೆಸರಾಗಿರೋ ಜಯಮಾಲಾ ನಟಿ ಬರ್ತಿದ್ದಾರೆ, ಕೃಷ್ಣ ಬೈರೇಗೌಡ ಮಿನಿಸ್ಟರ್ ಬರ್ತಿದ್ದಾರೆ, ನಮ್ಮ ಚುಕ್ಕಿ ನಂಜುಂಡಸ್ವಾಮಿ ಒಂದು ಹೋರಾಟ ಮಾಡಿದ್ರು. ಇಡೀ ನಮ್ಮ ಕರ್ನಾಟಕದ ಇತಿಹಾಸದಲ್ಲಿ ರೈತ ಸಂಘಟನೆ ಮಾಡಿದಂಥ ನಂಜುಂಡಸ್ವಾಮಿ ಅವರ ಮಗಳು ಚುಕ್ಕಿ ನಂಜುಂಡಸ್ವಾಮಿ ತುಂಬಾ ಸೆನ್ಸಿಬಲ್ ಮಹಿಳೆ, ಅವರು ಬರ್ತಿದ್ದಾರೆ. ಸೊ ಇನ್ನೂ ಬೇರೆ ಬೇರೆ ಇದೆ. ಅವತ್ತು ತುಂಬಾ ಇಡೀ ದಿನ ಪ್ರೋಗ್ರಾಮ್ ಇರುತ್ತೆ. ಇದೆಲ್ಲ ನೀವು ಸೇರ್ಕೊಳ್ಳಿ. ಆಮೇಲೆ ನಮ್ಗೆ ಹೊಸ, ನಮಗೆ ಕೆನಡಾದಿಂದ ನಮ್ಮ ಫ್ರೆಂಡ್ಸ್ ವಾಪಸ್ ಬಂದಿದ್ದಾರೆ ನೋಡಿ, ಇಬ್ರು ಕುತ್ಕೊಂಡು. ಸಂತೋಷ್ ಅಲ್ಲ, ಸಂತೋಷ್ ಬನ್ನಿ ಈ ಕಡೆ. ಸಂತೋಷ್ ಮತ್ತೆ ಇಲ್ಲ ಅಲ್ಲಿಲ್ವಾ, ನೀವು ಬನ್ನಿ ಮೇಡಮ್, ಬನ್ನಿ ಬನ್ನಿ.
ಯಾಕಂದ್ರೆ ಬೆಳಿಗ್ಗೆ 9ರಿಂದ ರಾತ್ರಿ ತನಕನೂ ಕಾರ್ಯಕ್ರಮಗಳು ನಡೆಯುತ್ತೆ. ನೀವು ಬೆಳಗಿಂದ ಸಂಜೆ ತನಕ ಇದ್ರೆ ಬಹಳ ಖುಷಿ.
Thank green, save nature.
Very nice. Love green, live green, think green, save nature.
ನಾನು ಬರೀತಾ ಇದ್ದೆ ಬ್ರೀತ್ organic. ಅವರೇ.
ಪ್ರಶಸ್ತಿ ಸ್ವೀಕರಿಸಿರೋ ಹಾಗೆ ಪಾರ್ಟಿಸಿಪೇಟ್ ಮಾಡಿರೋ ಎಲ್ರಿಗೂ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.